ಕ್ಯಾಟರ್ಪಿಲ್ಲರ್ ಅನ್ನುವಂಥ ಹುಳುವನ್ನು ನೋಡಿದ್ದೀವ ನಾವು. ಅದು ಬಂದರೆ ಆ ಪಕ್ಕದಲ್ಲಿ ಅದು ಬಂತು ಅಂತ ಅನ್ಕೊಳ್ಳಿ, ನೀವು ಕೂತ್ಕೊಂಡಿದ್ದೀರಾ ಚಕ್ಕಬಾಗ್ಲಾಕೊಂಡು ಕೆಳಗಡೆ, ನಿಮ್ಮ ಪಕ್ಕದಲ್ಲಿ ಆ ಹುಳ ಓಡ್ತಿದೆ ಅಂತ ಅನ್ಕೊಳ್ಳಿ. ಏನು ಮಾಡ್ತೀರಾ? ಎಷ್ಟು ಚೆನ್ನಾಗಿದೆ ಹುಳು ಅಂತ ತೊಗೊಂಡು ಮೈ ಮೇಲೆ ಬಿಟ್ಕೋತೀರಾ, ಕೈ ಮೇಲೆ ಬಿಟ್ಕೋತೀರಾ? ಫಸ್ಟ್ ಪೊರ್ಕೆ ತೊಗೊಂಬಂದು ಅದನ್ನು ಹೊರಗಡೆ ಹಾಕೋವರೆಗೂ ಸಮಾಧಾನ ಇಲ್ಲ. ಇದೆ ಅಲ್ವಾ ಪರಿಸ್ಥಿತಿ? ನಿಜಾನ? ಈ ಕಡೆಯಿಂದ ನೋಡಿ ಪ್ರಿಯರೇ, ಆ ಹುಳುವಿನ ಚರಿತ್ರೆ ಲೆಫ್ಟಿಂದ ನೋಡಬೇಕು, ಎಡಗಡೆಯಿಂದ ನೋಡ್ತಾ ಬರಬೇಕು. ಹಿಂಗಿರುತ್ತೆ ಆ ಹುಳು. ಈ ಕಡೆ ಎಂಡಲ್ಲಿ ಇದೆಯಲ್ವಾ, ಈ ಥರ ಇರುತ್ತೆ ಆ ಹುಳು. ಎಷ್ಟು ಅಸಹ್ಯವಾಗಿದೆ. ಯಾರೂ ಸಹ ಪಕ್ಕದಲ್ಲೂ ಬಿಟ್ಕೊಂಡು ಹೋದಿಲ್ಲ ಅದನ್ನು, ಯಾರೂ ಸಹ ಹತ್ತಿರಕ್ಕೂ ಬರ್ಸೋದಿಲ್ಲ ಅದನ್ನು. ಮನೆಗೆ ಬಂದರೆ ಹೊರಗಡೆ ಹಾಕ್ತಾರೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ಹೆಂಗಾಗುತ್ತೆ ಅಂದರೆ ಹಿಂಗೆ ಉದ್ದುದ್ದ ಬೆಳೀತಾ ಬೆಳೀತಾ ಹೋಗುತ್ತೆ. ಹಿಂಗೆ ಬೆಳೀತಿರ್ಬೇಕಾದ್ರೆ ಅದಕ್ಕೆ ಇನ್ನೊಂದು ಸಮಸ್ಯೆ ಬರುತ್ತೆ. ಏನ ಸಮಸ್ಯೆ? ಅದರ ಸುತ್ತ ಒಂದು ರೀತಿಯಾಗಿರುವಂತಹ ಕವರ್ ಥರ ಇರುವಂತಹ ಒಂದು ಒಟ್ಟು ಬೆಳೀಲಿಕ್ಕೆ ಶುರು ಆಗುತ್ತೆ ಸುತ್ತಲೂ ಸಹ. ಇವಾಗ ಇರುವಂತಹದ್ದೇ ಕಷ್ಟ ಅದಕ್ಕೆ, ನಿಜನಾ ಇಲ್ವಾ? ಹುಳುವಾಗಿ ಹುಟ್ಟಿರುವಂತಹದ್ದೇ ಕಷ್ಟ. ಜನ ನೋಡಿ ನೋಡಿದ ತಕ್ಷಣ ಹೊಸ್ಕಾಕ್ಬಿಡ್ತಾರೆ, ಜನ ನೋಡಿ ನೋಡಿದ ತಕ್ಷಣ ಹೊರಗಡೆ ತೊಗೊಂಡು ಹೋಗಿ ಬಿಸಾಡ್ತಾರೆ. ಈಗಿರುವಂತಹದ್ದೇ ಕಷ್ಟದ ಜೀವನ, ಹೌದಾ? ಇನ್ನೊಂದು ಸ್ವಲ್ಪ ದಿನಕ್ಕೆ ಇನ್ನೂ ಏನು ಏನು ಆ್ಯಡ್ ಆಗ್ತಿದೆ ಅದರ ಜೀವನಕ್ಕೆ? ಇನ್ನೊಂದು ದೊಡ್ಡ ಕಷ್ಟ ಆ್ಯಡ್ ಆಗ್ತಿದೆ. ಇವಾಗ ಅದು ಕವರ್ ಒಳಗಡೆ ಜೀವನ ಮಾಡುವಂತಹ ಪರಿಸ್ಥಿತಿ, ಅದು ಮುದುರ್ಕೊಂಡು ಕವರ್ ಒಳಗಡೆ ಜೀವನ ಮಾಡಬೇಕಾಗಿರುವಂತಹ ಪರಿಸ್ಥಿತಿ. ನನ್ನ ಜೀವನ ಯಾರಿಗೂ ಬೇಡ ಅಂತ ಹೇಳಿ ಸೂಸೈಡ್ ಮಾಡ್ಕೊಳ್ಳೋದಿಲ್ಲ, ಅದು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ, ಭರವಸೆ ಕಳ್ಕೊಳ್ಳೋದಿಲ್ಲ. ಆ ಕವರ್ ಬೆಳೆದು ಪೂರ್ತಿಯಾಗಿ ಆ ಥರ ಮುಚ್ಕೊಬಿಡುತ್ತೆ. ಕೊನೆಗೆ ಆ ಬಲಗಡೆಯಲ್ಲಿ ರೈಟಲ್ಲಿ ಕಾಣಿಸ್ತಿದೆಯಲ್ವ ನಿಮಗೆ, ಆ ಥರ ಆಗೋಗುತ್ತೆ. ಅದರ ಜೀವನ ಹೆಂಗಿರಬೇಕು ಒಳಗಡೆ, ಎಷ್ಟು ಸಫೋಕೇಟಿಂಗ್ ಆಗಿರಬೇಕು ಅದರ ಜೀವನ. ಇಷ್ಟು ದಿನ ಒಂದು ರೀತಿಯಾಗಿ ಅದು ಪೂರ್ತಿಯಾಗಿ ಕ್ಲೋಸ್ ಆಗಿದೆ ಅಂತ ಹೇಳಿದ್ರೆ ಸತ್ತಂಗೆ. ಅದರ ಜೀವನ ಹೇಗಿದೆ ಆ ಕವರ್ ಒಳಗಡೆ? ಮುಗಿದೋಯ್ತು ಅದರ ಕತೆ, ಸತ್ತು ಹೋಗಿದೆ. ಇನ್ನೊಂದು ಸ್ವಲ್ಪ ದಿನ ಆದ ನಂತರ ನೀವು ನೋಡಿದಂತಹ ಕವರ್ ಇದೆ ಪ್ರಿಯರೇ, ಈ ಕಡೆ ಅಲ್ಲಿ ಎಂಡ್ ಆಗಿತ್ತಲ್ವಾ ಪ್ರೀವಿಯಸ್ ಇಮೇಜಲ್ಲಿ, ಈಗ ಈ ಕಡೆಯಿಂದ ಶುರು ಆಗ್ತಿದೆ ನೋಡಿ. ಈ ಲೆಫ್ಟಿಂದ ನೋಡ್ತಾ ಹೋಗಿ ಇದನ್ನು. ಆ ಕವರ್ ಇನ್ನೊಂದು ಸ್ವಲ್ಪ ದಿನಕ್ಕೆ ಏನಾಗುತ್ತೆ, ಅದರ ಮೇಲಿರುವಂತಹ ಒಟ್ಟು ಆ ಗ್ರೀನ್ ಕಲರ್ ಇರುವಂತಹದೆಲ್ಲ ಕಳಚ್ತಾ ಕೆಳಗಡೆ ಬೀಳುತ್ತೆ. ಅವಾಗ ಒಂದು ರೀತಿಯಾಗಿರುವಂತಹ ಟ್ರಾನ್ಸ್ಪರೆಂಟ್ ಆಗಿರುವಂತಹ ಕವರ್ ಇರುತ್ತೆ ಒಳಗಡೆ. ಇನ್ನೊಂದು ಕವರ್ ಇರುತ್ತೆ, ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಅಂದರೆ ಕಲರ್ ಇರೋದಿಲ್ಲ ಆ ಕವರ್ಗೆ, ನೀವು ನೋಡ್ಬೋದು ಒಳಗಡೆ ಏನಿದೆ ಅಂತ ಹೇಳಿ, ಹೌದಾ? ಇನ್ನೊಂದು ಸ್ವಲ್ಪ ದಿನಕ್ಕೆ ಆ ಕವರು ಸಹ ಓಪನ್ ಆಗುತ್ತೆ. ಕೊನೆಯಲ್ಲಿ ಇರುವಂತಹ ಒಟ್ಟೆಲ್ಲ ಪೂರ್ತಿಯಾಗಿ ಕಳಚಿ ಬೀಳುತ್ತೆ. ಆಮೇಲೆ ಏನಾಯ್ತದು? ಚಿಟ್ಟೆ, ಬಟರ್ಫ್ಲೈ. ಬಟರ್ಫ್ಲೈಗೆ ಅದರ ಜೀವನ ಹೆಂಗೆ ಬಂತು? ಹೆಂಗೆ ಬಂತು ಅದರ ಜೀವನ? ಪ್ರಾರಂಭದಲ್ಲಿ ಅದರ ಜೀವನ ಹೆಂಗೆ? ಇಲ್ಲಿಂದ ಇಲ್ಲಿಗೆ ಹೋಗಬೇಕು ಅಂದರೆ ಆ ಹುಳಕ್ಕೆ ಒಂದು ಗಂಟೆ ಹಿಡಿತಿತ್ತು. ದೇಕ್ಕೊಂಡು ತೆಗೆದುಕೊಂಡು ದೇಕ್ಕೊಂಡು ದೇಕ್ಕೊಂಡು ಹೋಗಬೇಕಿತ್ತು, ಕ್ರಾಲ್ ಮಾಡ್ತಾ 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 ಹೋಗಬೇಕಿತ್ತು, ನಿಜಾನ ಇಲ್ವಾ? ಚಿಟ್ಟೆ ಆದಮೇಲೆ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು ಅನ್ಕೊಳ್ಳಿ, ಹೆಂಗಿರುತ್ತೆ? ನಾವು ಅದನ್ನು ಬಿಡಲ್ಲ ಅಂತ ಅಡ್ಡ ಬಂದರೂ ಸಹ ನೀನು ಬಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮೇಲಿಂದ ಹೋಗ್ತೀನಿ ಅಂತ ಮೇಲಿಂದ ಹೋಗುತ್ತೆ, ನಮ್ಮ ತಲೆ ಮೇಲಿಂದಲೇ, ನಿಜನಾ? ರೂಪಾಂತರ ಅಂತ ಹೇಳಿ ಕರಿಬಹುದಾ ಇದನ್ನು? ಏನು ಕಲಿಸ್ತಿದೆ ನಮಗೆ? ನಾನೊಂದಿನ ಕವರ್ ಒಳಗಡೆ ಐತೆ, ಮುಗ್ದೋಗಿತ್ತು ನನ್ನ ಜೀವನ, ಸತ್ತೋದಂಗೆ ನನ್ನ ಜೀವನ. ಆ ಹುಳು ಹೆಂಗೆ ಪ್ರಿಯರೇ ಚಿಟ್ಟೆ ಆಯಿತು ಇಷ್ಟಕ್ಕೂ? ಆ ಹುಳುವಿಗೂ ಆ ಚಿಟ್ಟೆಗೂ ಏನಾದರೂ ಹೋಲಿಕೆ ಹೊಂದಾಣಿಕೆ ಇದೆಯಾ? ಅದನ್ನು ರೂಪಾಂತರಗೊಳಿಸ್ತಿರುವಂತಹದ್ದು ಯಾರು? ಅದು ಸತ್ತಂತಹ ಸ್ಥಿತಿಯಲ್ಲಿದ್ದರೂ ಸಹ ಅದಕ್ಕೆ ರೂಪಾಂತರ ಕೊಟ್ಟು ಹೊಸ ಆಕಾರ ಹೊಸ ಶರೀರ ಕೊಟ್ಟು ಹಿಂದೆ ಇದ್ದಂತಹ ಶರೀರಕ್ಕಿಂತ ಕೋಟಿ ಪಟ್ಟಷ್ಟು ಉತ್ತಮವಾಗಿರುವಂಥ ಶರೀರ ಕೊಟ್ಟಿದ್ದಾರಲ್ಲ, ಯಾರು? ಅದನ್ನ ಎಬ್ಬರಿಸಿದ್ರ? ನಮ್ಮನ್ನು ಎಬ್ಬರಿಸ್ತಾರ? ಆ ಶಕ್ತಿ ಇದೆಯಾ? ಆ ಹುಳುವಿಗೆ ಎಲ್ಲರೂ ಅಸಹ್ಯ ಪಟ್ಕೊಳ್ಳುವಂತಹ ಹುಳುವಿಗೆ ಅಷ್ಟೊಂದು ಸುಂದರವಾಗಿ ಆ ಚಿಟ್ಟೆಗಳಲ್ಲಿ ಎಷ್ಟೆಷ್ಟು ಬಣ್ಣ ಬಣ್ಣವಾಗಿರುವಂತಹ ಇರುತ್ತೆ ಅಂತ ಹೇಳಿ ನಿಮಗೆ ಗೊತ್ತು. ನೀವು ಆ ಕಲರನ್ನು ಗೂಗಲಲ್ಲಿ ಟೈಪ್ ಮಾಡಿದ್ರು ಇದು ಯಾವ ಕಲರ್ ಅಂತ ಸಿಕ್ಕೋದಿಲ್ಲ ನಿಮಗೆ. ಅಷ್ಟೊಂದು ವೆರೈಟಿ ಆಗಿರುವಂತಹ ಕಲರ್ಗಳಿದೆ ಬಟರ್ಫ್ಲೈಗಳಲ್ಲಿ. ಅದು ಮಿಕ್ಸ್ಡ್ ಕಲರ್ಸ್, ಶೇಡ್ ಆಗಿರುವಂಥ ಕಲರ್ಗಳು, ಅಕ್ರಲಿಕ್ ಆಗಿರುವಂತಹದ್ದು. ಹಿಂದೆ ಮಕ್ಕಳು ಕಿರ್ಚ್ಕೊಂಡ್ರಲ್ವ ಆ ಹುಳ ನೋಡಿದ ತಕ್ಷಣ, ಇವಾಗ ಮಕ್ಕಳು ಚಿಟ್ಟೆಯಿಂದ ಓಡ್ತಿರ್ತಾರೆ ಹಿಡ್ಕೊಳ್ಲಿಕ್ಕೆ. ನೋಡಿದೀವಾ ಅದನ್ನು? ಮಕ್ಕಳು ಚಿಟ್ಟೆಯಿಂದ ಓಡ್ತಾರೆ ಹಿಡ್ಕೊಳ್ಲಿಕ್ಕೆ.
ಎಲ್ಲರೂ ಸಹ ಮನೆ ಮುಂದೆ ಖರ್ಚು ಮಾಡಿ, ಶ್ರೀಮಂತರೆಲ್ಲ ಖರ್ಚು ಮಾಡಿ ಮನೆ ಕಟ್ಟಬೇಕಾದ್ರೆ ಚಿಟ್ಟೆಗಳಿಗೆ ಯಾವ್ಯಾವ ಗಿಡಗಳು ಇಷ್ಟನೋ ಆ ಗಿಡಗಳನ್ನು ನೆಡೆಸ್ಕೊಳ್ತಾರೆ. ಏನಕ್ಕೋಸ್ಕರ? ಚಿಟ್ಟೆ ಬರಬೇಕು ನಮ್ಮ ಮನೆಗೆ, ಚೆನ್ನಾಗಿರಬೇಕು, ಸುಂದರವಾಗಿ ಕಾಣಬೇಕು. ಆ ಹುಳು ಬೇಡವಾ ನಿಮಗೆ? ಆ ಹುಳು ಬೇಡ. ಚಿಟ್ಟೆ ಬೇಕಾ? ಚಿಟ್ಟೆ ಬೇಕು. ಅದು ಪುನರುತ್ಥಾನದ ಜೀವನದಲ್ಲಿ ನಮಗಾಗುವಂತಹ ರೂಪಾಂತರ. ದೇವರು ಯೇಸುಕ್ರಿಸ್ತರ ಜೀವನವನ್ನು ತೋರಿಸಿದ್ರು. ನನ್ನ ಮಗನ ಜೀವನವನ್ನು ನೀವು ನೋಡಿ, ನನ್ನ ಮಗನನ್ನು ನೀವೇ ಕೊಲ್ತೀರ, ನಿಮ್ಮ ಮುಂದೆ ನನ್ನ ಮಗನನ್ನು ನೀವು 1000 ಜನ ಸೆಕ್ಯೂರಿಟಿ ಗಾರ್ಡ್ಸನ್ನು ಇಡಿ, ಎಬ್ಬರಿಸ್ತೀನಿ ಅಂದ್ರೆ ಎಬ್ಬರಿಸಿದ್ರ? ಸತ್ತ ನಂತರ ಯೇಸುಕ್ರಿಸ್ತರನ್ನ ಎಬ್ಬರಿಸಿದ್ರ? ಹೌದು. ನೆಕ್ಸ್ಟ್ ಏನು ಎಕ್ಸಾಂಪಲ್ ನೋಡಿದ್ವಿ? ಸತ್ತ ನಂತರ ಪ್ರತಿ ಬೀಜಗಳನ್ನು, ಆ ಬೀಜದಿಂದ ಬರುವಂತಹ ಗಿಡಗಳನ್ನು ಎಬ್ಬರಿಸ್ತಿದಾರ? ಹೌದು. ಈಸ್ಟರಲ್ಲಿ ನಾವು ಕಲಿಬೇಕಾಗಿರುವಂತಹದ್ದು ಏನು? ಒಂದು ದಿನ ಸತ್ತಂತಹ ಯೇಸುಕ್ರಿಸ್ತರನ್ನು ಎಬ್ಬರಿಸಿದಂತಹ ದೇವರು ನಮ್ಮನ್ನು ಖಚಿತವಾಗಿ ಸತ್ತ ನಂತರ ಎಬ್ಬರಿಸ್ತಾರೆ. ನಾವಿಲ್ಲಿ ಖರ್ಚು ಮಾಡ್ಕೊಂಡು ಬಂದಂತಹದ್ದು, ನಾವಿಲ್ಲಿ ಹೆಂಗೋ ಒಂದು ಚಾಪೆ ಮೇಲೋ ನೆಲದ ಮೇಲೋ ಮಲ್ಕೊಂಡಂತಹ ಶ್ರಮೆ, ಇದಕ್ಕೆಲ್ಲ ಕೋಟಿ ಪಟ್ಟಷ್ಟು ನಮ್ಮನ್ನು ಎಬ್ಬರಿಸಿದ ನಂತರ ದೇವರು ಪ್ರತಿಫಲವನ್ನು ಕೊಟ್ಟೇ ಕೊಡ್ತಾರೆ.